ಸರ್, ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಬರೋ ವಿಚಾರ ಒಂದು ಮೂರ್ಖತನ. ಅವರು ದೇಶದ ಚುನಾವಣಾ ಕಮಿಷನ್ ಅನ್ನ ತೆಗೆಪಾಟ್ಲು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ದೇಶದ್ರೋಹಿತನ ಅಂತ ನಾನು ಭಾವಿಸ್ತೇನೆ. ಪ್ರಜಾಪ್ರಭುತ್ವವನ್ನ ದುರ್ಬಲಗೊಳಿಸುವಂತ ಕೆಲಸ ರಾಜೀವ್ ಗಾಂಧಿ ಅವರ ಕಡೆಯಿಂದ ಪದೇ ಪದೇ ನಡೀತಾ ಇದೆ.
ರಾಹುಲ್ ಗಾಂಧಿ.
ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಏನೋ ಆಗೋಗಿದೆ ಅಂತ ಏನೋ ಆದ್ರೆ ಯಾರು ಜವಾಬ್ದಾರರು, ಹೊಣೆಗಾರರು ಯಾರು? ನಿಮ್ದೇ ಸರ್ಕಾರ ಇದೆ, ನಿಮ್ದೇ ನೌಕರರು ಮಾಡಿರ್ತಕ್ಕಂಥ ಮತ
ಪರಿಷ್ಕರಣೆ.
ಮತ ಪರಿಷ್ಕರಣೆ ಲೋಕಸಭೆ ಎಲೆಕ್ಷನ್ ತಪ್ಪಾಗಿದ್ರೆ ನೀವು ಮೂರ್ಖತನ, ನೀವು ಜನರ ಕ್ಷಮೆ ಕೇಳಬೇಕಲ್ಲ. ರಾಹುಲ್ ಗಾಂಧಿ ಅವರು ಬಂದು ಚುನಾವಣಾ ಕಮಿಷನ್ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಏನ್ ಅರ್ಥ ಇದು? ಯಾಕೆ ಹೀಗೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇವಾಗ ನಿನ್ನೆ ಸುಪ್ರೀಂ ಕೋರ್ಟ್ ಉಗಿದು ಉಪ್ಪಿನಕಾಯಿ ಹಾಕಿದೆ ರಾಹುಲ್ ಗಾಂಧಿ ಅವರು. ನೀವು ಈ ದೇಶದ ನಾಗರಿಕರು ಹೌದಾ ಅಲ್ಲ ಅಂತ ಹೇಳಿ ಸಂಶಯ ವ್ಯಕ್ತಪಡಿಸಿದೆ ಸುಪ್ರೀಂ ಕೋರ್ಟ್. ಇನ್ನಾದರೂ ಸ್ವಲ್ಪ ರಾಹುಲ್ ಗಾಂಧಿ ಅವರ ಬಾಯಿ ಮುಚ್ಚುವಂತ ಕೆಲಸ ಮಾಡಿ, ಅವರು ಮೌನವಾಗಿದ್ದಷ್ಟಕ್ಕೂ ಆ ಸ್ಥಾನಕ್ಕೆ ಒಳ್ಳೇದು ಅಂತ ಹೇಳಿ ನನಗನ್ಸುತ್ತೆ. ಅವ್ರು ಬಾಯಿ ಬಿಟ್ಟರೆ ಹಿಂಗಿದೆಯಲ್ಲ ಒಂದು ಹಗರಣ ಮಾಡ್ತಾರೆ ಸಭೆಯಲ್ಲಿ. ಸರ್, ಇವತ್ತು ಮುಂದಿನ ವಿಧಾನಸಭಾ ಅಧಿವೇಶನದಲ್ಲಿ ಏನು ಸ್ಟ್ರಾಟಜಿಗಳಿರಬೇಕು, ಹೇಗಿರಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಚರ್ಚೆ.